Friend, welcome back to Abhayskitchen. Friends, ಮಕ್ಕಳಿಗೆಲ್ಲ ಉಪ್ಪಿಟ್ಟು ಅಂದರೆ ಸಾಮಾನ್ಯ ಇಷ್ಟಪಡೋದಿಲ್ಲ. ಅದರಲ್ಲೂ ತರಕಾರಿ ಉಪ್ಪಿಟ್ಟು, ಈ ಸೊಪ್ಪು ಹಾಕಿರೋ ಉಪ್ಪಿಟ್ಟು ಅಂದರೆ ಮೊದಲೇ ಬೇಡ ಅಂತಾರೆ. ಈ ಥರ ಮಾಡಿ ಒಂದ್ಸತಿ ಕೊಟ್ಟು ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೆ ಒಂದು ಕಾಲು ಕೆ ಜಿ ರವೆ ತೊಗೊಂಡಿದ್ದೀನಿ, ಪುಟ್ಟ ಸಣ್ಣ ರವೆ ತೊಗೊಂಡಿದ್ದೀನಿ. ಇದನ್ನ ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ನಾನು ಎಣ್ಣೆ ಏನು ಹಾಕೊಳ್ತಾ ಇಲ್ಲ. ಒಂದು ಫೈವ್ ಮಿನಿಟ್ಸ್ ನೀಟಾಗಿ ಕಲರ್ ಚೇಂಜ್ ಮಾಡೋವರೆಗೂ ನೀಟಾಗಿ ಹುರ್ಕೊಬೇಕು ಇದನ್ನ. ರವೆ ಹುರ್ಕೊಂಡಾಯ್ತು, ಅದನ್ನ ಎತ್ತಿಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ ನಾನಿಲ್ಲಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಮೆಂತ್ಯ ಕಾಳು ಹಾಕೊಳ್ತಾ ಇದ್ದೀನಿ ಉಪ್ಪಿಟ್ಟಿಗೆ. ಸ್ವಲ್ಪ ಕಡಲೆಬೇಳೆ ಹಾಕೊಳ್ತಾ ಇದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿರೋ ಶುಂಠಿ ಸ್ವಲ್ಪ ಸ್ವಲ್ಪ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇಷ್ಟು ಇಂಚ್ ತಗೊಂಡಿದ್ದೆ, ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಬೆಂದಿದೆ, ಇದು ಫ್ರೈ ಆಗಿದೆ. ಇವಾಗ ಈರುಳ್ಳಿ ಹಾಕೊಳ್ತಾ ಇದ್ದೀನಿ ನಾನು. ಮೀಡಿಯಂ ಸೈಜ್ ಎರಡು ಈರುಳ್ಳಿನ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಈಗ ಕರಿಬೇವು ಮತ್ತೆ ಹಾಗೆ ಹಸಿರು ಮೆಣಸಿನ್ಕಾಯಿ ಹೆಚ್ಕೊಳ್ತಾ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ನಾನು ಜಾಸ್ತಿನೇ ಹಾಕೊಂಡಿದ್ದೀನಿ. ಇಲ್ಲಿ ಒಂದು ಆರರಿಂದ ಏಳಿದೆ. ಉಪ್ಪಿಟ್ಟಿಗೆ ಸ್ವಲ್ಪ ಖಾರ ಇದ್ರೇನೆ ತುಂಬಾ ಟೇಸ್ಟಿ ಆಗಿರುತ್ತೆ. ಸೊ ಹಾಗಾಗಿ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೀನಿ. ನಿಮ್ಗೆ ನಿಮ್ ಖಾರಕ್ಕೆ ಅನುಗುಣವಾಗಿ ನೀವು ಹಾಕೊಳ್ಬಹುದು. ಹಾಗೆ ಬೀನ್ಸ್ ಮತ್ತೆ ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಹೆಚ್ಚಿಟ್ಕೊಂಡಿದ್ದೀನಿ ಪುಟ್ ಪುಟ್ಟದಾಗಿ, ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಹಸಿದೆ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಇದನ್ನ ಬಾಯ್ಲ್ಡ್ ಮಾಡಿಲ್ಲ ಫ್ರೆಂಡ್ಸ್. ಸಬ್ಸಿಗೆ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಒಬ್ಬೊಬ್ರು ಒಂದೊಂದು ರೀತಿಲಿ ಕರೀತಾರೆ. ಸಬ್ಬಾಸ್ಗೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಸಬ್ಬನ್ಗೆ ಸೊಪ್ಪು ಅಂತ ಕರೀತಾರೆ. ಬಟ್ ನಮ್ ಸೈಡಲ್ಲಿ ಕರೆಯೋದು ಸಬ್ಸಿಗೆ ಸೊಪ್ಪು ಅಂತ. ಅದನ್ನು ಕೂಡ ಒಂದು ಹಿಡಿಯಷ್ಟು ಹಾಕೊಳ್ತಾ ಇದ್ದೀನಿ. ಇದು ಬೇರೆ ಟೇಸ್ಟೇ ಇರುತ್ತೆ ಉಪ್ಪಿಟ್ಟಿಗೆ. ಸರಿ, ಹಾಗೆ ಸೊಪ್ಪೆಲ್ಲ ಬೆಂದ್ಕೊಂಡಿದೆ ಫ್ರೆಂಡ್. ಇವಾಗ ನಾನು ಟೊಮೆಟೊ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟವಾದ್ರೆ ನೀವು ಟೊಮೆಟೊ ಹಾಕೋಬಹುದು, ಇಲ್ಲ ನಿಂಬೆ ಹುಳಿ ಹಾಕೋಬಹುದು. ನನಗೆ ಟೊಮೆಟೊ ಇಷ್ಟ ಆಗತ್ತೆ ಮನೇಲಿ, ನಮ್ಮ ಮನೇಲಿ ಎಲ್ರಿಗೂ. ಸೊ ಹಾಗಾಗಿ ನಾನು ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಒಂದು ಮೀಡಿಯಂ ಸೈಜ್ ಟೊಮೆಟೊನ ಈ ತರ ಕಟ್ ಮಾಡಿ ಇಟ್ಕೊಂಡು ನಾನು ಹಾಕೊಳ್ತಾ ಇದ್ದೀನಿ.
ಉಪ್ಪು ಹಾಕೊಳ್ತಾ ಇದ್ದೀನಿ. ಟೊಮೆಟೊ ನೀಟಾಗಿ ಬೇಯ್ಕೋಬೇಕು, ಸೊ ಹಾಗಾಗಿ ಈಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ ನಾನು. ಬೇಯಿಸಿ ಇಟ್ಕೊಂಡಿರೋ ಬಟಾಣಿ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಹಸಿ ಬಟಾಣಿ ಸಿಗ್ಲಿಲ್ಲ, ಸೊ ಹಾಗಾಗಿ ಒಂದ್ ಬಟಾಣಿನ ನೆನೆಸ್ಬಿಟ್ಟು ಬೇಯಿಸ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಈಗ ನೀರ್ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಫ್ರೆಂಡ್, ಕಾಲ್ ಕೆ ಜಿ ರವೆ ತಗೊಂಡಿದ್ದೆ, ಅಂದ್ರೆ ಇದರಲ್ಲಿ ಎರಡು ಬಟ್ಲಾಗತ್ತೆ ಕಾಲ್ ಕೆ ಜಿ ರವೆ. ಸೊ ಹಾಗಾಗಿ ನಾನು ನಾಲ್ಕು ಬಟ್ಲಷ್ಟು ನೀರು ಹಾಕೊಂಡಿದ್ದೀನಿ. ಒಂದ್ ಬಟ್ಲಿಗೆ ಎರಡು ಬಟ್ಲಷ್ಟು ನೀರು, ಹಾಗಾಗಿ ನಾನು ಇಲ್ಲಿ ಎರಡು ಬಟ್ಲು ರವೆ ತಗೊಂಡಿರೋದ್ರಿಂದ ನಾಲ್ಕು ಬಟ್ಲು ನೀರು ಹಾಕೊಂಡಿದ್ದೀನಿ. ಬರ್ತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪನೇ ರವೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೈ ಫ್ಲೇಮಲ್ಲಿ ಇರಬಾರ್ದು, ಲೋ ಫ್ಲೇಮಲ್ಲಿ ಇರಬೇಕು. ಯಾಕೆಂದ್ರೆ ಇದು ಕುದಿಯಕ್ಕೆ ನಿಂತ್ಕೊಂಡ್ಬಿಟ್ರೆ ಸಿಡಿದು ಬಿಡುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಟು ನೀಟಾಗಿ ಸ್ವಲ್ಪ ಸ್ವಲ್ಪನೇ ರವೆ ಹಾಕೊಂಡು ತಿರುಗಿಸ್ಬೇಕು. ಈ ತರ ಆಗಿದೆ ಉಪ್ಪಿಟ್ಟು. ತೆಂಗಿನಕಾಯಿ ತುರಿ ಹಾಕೊಳ್ತಾ ಇದ್ದೀನಿ ಹಾಕೊಳ್ತಾ ಇದ್ದೀನಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರು ಟೊಮೆಟೊ ಹಾಕ್ಲಿಕ್ಕೆ ಇಷ್ಟಪಡೋದಿಲ್ಲ ನೋಡಿ, ಅವರು ಈ ಟೈಮಲ್ಲಿ ನಿಂಬೆ ಹುಳಿ ಹಾಕೋಬಹುದು. ಬೇಕು ಅಂದ್ರೆ ಒಂದರಿಂದ ಅಥವಾ ಎರಡು ಸ್ಪೂನು ತುಪ್ಪ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬಹುದು. ಬಿಸಿ ಬಿಸಿಯಾಗಿ ತರಕಾರಿ ಉಪ್ಪಿಟ್ಟನ್ನ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಮನೇಲಿ ಎಲ್ಲರೂ ಒಂದ್ಸತಿ ಪ್ಲೀಸ್ ಟ್ರೈ ಮಾಡಿ. ಟ್ರೈ ಮಾಡೋದನ್ನ ಮರಿಬೇಡಿ, ಎಲ್ಲರೂ ಇಷ್ಟಪಡ್ತಾರೆ. ವಿಡಿಯೋ ಇಷ್ಟವಾದಲ್ಲಿ please like, share, comment and subscribe ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.